ಅನಧಿಕೃತ ಬೋರ್ಡನ್ನು ತೆರವುಗೊಳಿಸುವಂತೆ ಮಲೆನಾಡು ರಕ್ಷಣಾ ಸೇನೆ ವಿನೂತನ ಪ್ರತಿಭಟನೆ. ಸಕಲೇಶಪುರ ನಗರದ ಹೇಮಾವತಿ ನದಿಯ ಬ್ರಿಡ್ಜ್ ಮುಂಭಾಗ ಪಾದಚಾರಿಗಳ ಮಾರ್ಗದಲ್ಲಿ ಅನಧಿಕೃತವಾಗಿ ಪಾದಚಾರಿಗಳ ರಸ್ತೆಯ ಮಧ್ಯದಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ತನ್ನ ಉದ್ಯಮದ ಬೋರ್ಡನ್ನು ಹಾಕಿರುವುದನ್ನು ಖಂಡಿಸಿ ಒಂದು ರೂಪಾಯಿಗೆ ಒಂದು ಲೋಟ ಟೀ ಕೊಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಸಾಗರ್ ಮಾತನಾಡಿ, ಪಾದಚಾರಿಗಳು ತಿರುಗಾಡುವ ರಸ್ತೆಯಲ್ಲಿ ಖಾಸಗಿ ವ್ಯಕ್ತಿ ಒಬ್ಬನು ತನ್ನ ಉದ್ಯಮದ ಬೋರ್ಡನ್ನು ಹಾಕಿ ಪಾದಚಾರಿಗಳಿಗೆ ತೊಂದರೆ ನೀಡುತ್ತಿದ್ದಾನೆ. ಇದರ ಬಗ್ಗೆ ಅಧಿಕಾರಿಗಳಿಗೆ ಚರ್ಚೆ ಮಾಡಿದರೆ ಅಧಿಕಾರಿಗಳು ಬೋರ್ಡನ್ನು ತೆರವುಗೊಳಿಸುವುದಕ್ಕೆ ಮೀನಮೇಷ ಮಾಡುತ್ತಿದ್ದಾರೆ. ಉದ್ಯಮದಲ್ಲಿ ಪ್ರಬಲತೆ ಹೊಂದಿರುವ ಮತ್ತು ರಾಜಕೀಯದಲ್ಲೂ ಗುರುತಿಸಿಕೊಂಡಿರುವ ಖಾಸಗಿ ವ್ಯಕ್ತಿಯ ಬೋರ್ಡನ್ನು ತೆರವುಗೊಳಿಸದಿರುವುದು ಅಧಿಕಾರಿಗಳ ದೌರ್ಬಲ್ಯವನ್ನು ಎತ್ತಿ ಹಿಡಿಯುತ್ತಿದೆ. ಬಡ ಕಾರ್ಮಿಕರು ತಮ್ಮ ಹೊಟ್ಟೆಪಾಡಿಗೆ ಯಾವುದೋ ಒಂದು ಅಂಗಡಿ ಇಟ್ಟರೆ ಅಧಿಕಾರಿಗಳು ತಮ್ಮ ಪ್ರಾಬಲ್ಯವನ್ನು ಬೀರಿ ಅಂಗಡಿ ತೆರವುಗೊಳಿಸುವುದರಲ್ಲಿ ಮುಂದಾಗುತ್ತಾರೆ. ಅಧಿಕಾರಿಗಳು ಬಡವರ ಮೇಲೆ ತಮ್ಮ ಪ್ರಭಾವವನ್ನು ಬೀರುತ್ತಾರೆ. ಆದರೆ ಖಾಸಗಿ ವ್ಯಕ್ತಿಯ ಉದ್ಯಮದ ಬೋರ್ಡನ್ನು ತೆರವುಗೊಳಿಸುವುದಕ್ಕೆ ಅಧಿಕಾರಿಗಳಿಗೆ ದಮ್ ಇಲ್ಲ. ಇದರ ಬಗ್ಗೆ ನಾವು ಪ್ರಶ್ನಿಸಿದರೆ ನಮ್ಮ ವಿರುದ್ಧವೇ ವಾಗ್ದಾಳಿ ನಡೆಸುತ್ತಾರೆ. ಹಲವು ಬಾರಿ ಪುರಸಭೆಗೂ ಮತ್ತು ಉಪ ವಿಭಾಗಾಧಿಕಾರಿಗಳಿಗೂ ಮನವಿ ನೀಡಿದರೂ ಯಾವ ಪ್ರಯೋಜನವೂ ಆಗಿಲ್ಲ. ಹಾಗಾಗಿ ನಾವು ಒಂದು ಟೀ ಸ್ಟಾಲ್ ಅನ್ನು ಇಟ್ಟು ವಿನೂತನವಾಗಿ ಪ್ರತಿಭಟನೆ ನಡೆಸುತ್ತಿದ್ದೇವೆ. ಇದಕ್ಕೆ ಕೆಲ ಸಂಘ ಸಂಸ್ಥೆಗಳು ನಮಗೆ ಬೆಂಬಲ ನೀಡಿವೆ. ಬೋರ್ಡ್ ತೆರವುಗೊಳಿಸುವ ತನಕ ನಾವು ಪ್ರತಿಭಟನೆಯನ್ನು ಕೈಬಿಡುವುದಿಲ್ಲ ಎಂದು ಹೇಳಿಕೆ ನೀಡಿದರು.
ಪೊಲೀಸ್ ಇಲಾಖೆಯವರು ಆಯ್ತು, ಶಾಂತಿಯುತವಾಗಿ ಶಾಂತಿಯುತವಾಗಿ ಸಂವಿಧಾನದ ಅಡಿನಲ್ಲಿ ಯಾವ ರೀತಿ ಹೋರಾಟಕ್ಕೆ ಅನುಕೂಲ ಇದೆ ಆ ರೀತಿನಲ್ಲಿ ತಾವು ಹೋರಾಟ ಮಾಡಬೇಕು ಅಂತೇಳಿ ನಮಗೆ ಪರ್ಮಿಷನ್ ಕೊಟ್ಟರು. ಇವತ್ತು ನಾವೇನು ಹಿಂದೆ ನಾವೇನು ಗಡುವು ಕೊಟ್ಟು ಗಡುವು ಕೊಡೋದಕ್ಕಿಂತ ಮುಂಚೆ ಹೇಳಿದ್ವಿ, ಅದೇ ರೀತಿ ನಾವು ಇವತ್ತು ಈ ಅನಧಿಕೃತ ಬೋರ್ಡ್ನ ಎದುರುಗಡೆ ನಾವು ಹೋರಾಟ ನಂಬ್ಕೊಂಡಿದೀವಿ. ಸಕಲೇಶ್ಪುರದಲ್ಲಿ ಒಂದು ರೂಪಾಯಿಗೆ ಚಾ ಮಾರುವ ಮುಖಾಂತರ ಈ ಒಂದು ರೂಪಾಯಿನಲ್ಲಿ ಸಂದಾಯ ಆದಂತ ಹಣನ ಈ ಪುರಸಭೆಗೆ ನಾವು ಕೊಡ್ತೀವಿ ಈ ದುಡ್ಡನ್ನ. ಯಾಕೆ ಅಂದ್ರೆ ಈ ಬೋರ್ಡ್ ಅನ್ನ ತೆರವುಗೊಳಿಸೋದಿಕ್ಕೆ ಅವರಿಗೆ ಹಣ ಇಲ್ಲ. ಮುಖ್ಯಾಧಿಕಾರಿಗಳು ಹೇಳ್ತಾರೆ ಹಣ ಇಲ್ಲ, ನಮ್ಮ ವಾಹನ ಕೆಟ್ಟೋಗಿದೆ, ರಿಪೇರಿ ಮಾಡ್ಸಕ್ ಆಗ್ತಾ ಇಲ್ಲ. ಜೆ ಸಿ ಬಿನ ಜೆ ಸಿ ಬಿನ ರಿಪೇರಿ ಮಾಡಿಸ್ಕೊಂಡ್ ಬಂದು ಪುರಸಭೆ ಮುಖ್ಯಾಧಿಕಾರಿಗಳು ನಾವು ಕಲೆಕ್ಷನ್ ಮಾಡಿಕೊಟ್ಟ ಹಣದಲ್ಲಿ ಬೋರ್ಡ್ನ ತೆರವುಗೊಳಿಸ್ತೀವಿ ಅಂತ ಹೇಳಿ ಇವತ್ತು ನಾವಿಲ್ಲಿ ವಿನೂತನವಾಗಿ ಹೋರಾಟ ನಂಬ್ಕೊಂಡಿದೀವಿ. ನಾವು ಯಾವುದೇ ಅಧಿಕಾರಿಗಳ ವಿರುದ್ಧ ಘೋಷಣೆಗೆ ಹೋಗಲ್ಲ, ಯಾವುದೇ ಆ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗೆ ಹೋಗಲ್ಲ, ಯಾವುದೇ ನಮ್ಮ ಖಾಸಗಿಯ ವ್ಯಕ್ತಿ ವಿರುದ್ಧ ಘೋಷಣೆಗೆ ಹೋಗಲ್ಲ. ನಮ್ಮ ಹೋರಾಟ ಒಂದು ರೂಪಾಯಿಗೆ ಚಾ ಮಾರೋದು ಎಲ್ಲಿಯವರೆಗೆ ಅಂದ್ರೆ ಅನಿರ್ದಿಷ್ಟಾವಧಿಯಾಗಿರ್ತದೆ ಈ ಹೋರಾಟ. ಬೋರ್ಡ್ನ ತೆರವುಗೊಳಿಸೋವರೆಗೂ ಅನಿರ್ದಿಷ್ಟಾವಧಿಯಾಗಿರುತ್ತೆ ಈ ಹೋರಾಟ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಶಾಸಕರು ಸ್ಥಳಕ್ಕೆ ಬಂದು ನಮ್ಮ ಅಹವಾಲನ್ನ ಏನಿದೆ ನಮ್ಮ ಅಹವಾಲು ಅನ್ನೋದನ್ನ ಸ್ವೀಕರಿಸಬೇಕು. ಹಾಗೆ ಮಾನ್ಯ ಎ ಸಿ ಮೇಡಮ್ ಅವರು ಬರಬೇಕು ಅಂತ ಹೇಳಿ ಈ ಮುಖಾಂತರ ಕೇಳಿ.
ಈ ಹಣನ ಸಂಗ್ರಹಿಸಿ ಮುನ್ಸಿಪಾಲ್ಟಿಯವರ ಮುನ್ಸಿಪಾಲ್ಟಿಯವರ ಒಂದು ಏನು ಜೆ ಸಿ ಬಿ ಇದೆ, ಆ ಜೆ ಸಿ ಬಿನ ರೆಡಿ ಮಾಡಿಸ್ಲಿ ಅಂತೇಳಿ ಒಂದ್ ರೂಪಾಯಿಗೆ
ಹಾಕೋದಕ್ಕೆ ನೀನೇ ಹಾಕು, ನಿಮ್ ಕೈಯಾರ ಹಾಕಿ.
ಟೀ ಕೊಡುವ ಮುಖಾಂತರ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ನಾನು ಸಹ ಹಾಕಿದ್ದೀನಿ. ಟೀ ಟೀ ಈ ಹಣ ಮುನ್ಸಿಪಾಲ್ಟಿ ಅವರಿಗೆ ತಲುಪಿಸ್ತೀವಿ.
ಟೀ ಕೊಡಲ್ಲಿ, ಟೀ ಕೊಡೋರಿಗೆ ಅಲ್ಲಿ ಅಲ್ಲಿ
ಅವರ ಜೆ ಸಿ ಬಿನ ರಿಪೇರಿ ಮಾಡ್ಲಿ. ಇದ್ರ ಟೀ ಕೊಡಿ, ಟೀ ಕೊಡು.
ಸಾಹೇಬ್ರಿಗೆ ಕೊಡು,
ಅಣ್ಣ ಚೆನ್ನಾಗಿದೆ,
ಸಾಹೇಬ್ರಿಗೆ ಕೊಡು. ಕುಡೀರಿ ಕುಡೀರಿ.
ಮುನ್ಸಿಪಾಲ್ಟಿ ದುಡ್ಡಿಲ್ಲ, ಹಂಗಾಗಿ ಒಂದ್ ರೂಪಾಯಿ ಕಲೆಕ್ಷನ್ ಮಾಡಿ ರಿಪೇರಿ ಕೊಡೋಣ.
ಈಗ ತನಿಖೆ ಮಾಡ್ಬೇಕಂತೆ, ಮಧ್ಯ ರೋಡಲ್ಲಿ ಇರೋದನ್ನ ತನಿಖೆ ಮಾಡ್ಬೇಕು ಅಂತಾರೆ. ಈ ತರ ಆದ್ರೆ ಏನು? ಇದನ್ನ ಹೆಂಗ್ ಮಾಡ್ತಾರೆ ಗೊತ್ತಾ? ಇವತ್ತು ನಾಳೆ ಅಂತ ಮುಂದೂಡ್ತಾರೆ, ಎರಡ್ ದಿವಸ ಆದ್ಮೇಲೆ ಲೈಸೆನ್ಸ್ ಕೊಟ್ಟಿದೀವಿ ಅಂತಾರೆ. ನಾವು ಕೋರ್ಟಿಗೆ ಹೋಗ್ಬೇಕು.
ಅವರಿಗೆಲ್ಲ ಗೊತ್ತಿದೆ. ನಿಮ್ಗೇನ್ ಗೊತ್ತಾ ಸರ್?
ಎಲ್ಲಾ ಹೇಳಿದೀವಿ, ಖುದ್ದಾಗಿ ಹೇಳಿದೀವಿ
ಸರ್ ಸರ್ ಇವಾಗ್ಲೂ ಹೇಳ್ತಿದೀವಿ, ನಮಗೆ ಇವ್ರು ಇಲ್ಲ ಸರ್,
ಬ್ಯಾರಿಕೇಡ್ ಅಲ್ಲಿ ನಾನೇ ತೆಗ್ಸಿ ಹಾಕಿದ್ದೆ.
ಸರ್. ಅದಕ್ಕೆ ಖುಷಿ ಆಗಿದೆ ಸರ್.
ನಮಗೆ ಇವ್ರ ಮೇಲೆ ಇವ್ರ ಮೇಲೆ ಯಾವುದೇ ರೀತಿಯ ವೈಯಕ್ತಿಕ ದ್ವೇಷ ಇಲ್ಲ. ಇದು ಒಂದು ಬೋರ್ಡನ್ನ ತೆಗ್ಸಿ ಅಂತಾನೂ ನಾವ್ ಹೇಳ್ತಾ ಇಲ್ಲ.
ಎಲ್ಲದನ್ನು ತೆಗ್ಸಿ
ಇಲ್ಲಿಂದ ಚಾಲನೆ ಕೊಡಿ, ಸಾಂಕೇತಿಕವಾಗಿ ನೀವು ಆ ತರ ತೆಗಿಬೇಕು ಅಂದ್ರೆ ಎಲ್ಲ ಬೋರ್ಡನ್ನು ತೆಗೀರಿ, ಬಟ್ ಇಲ್ಲಿಂದ ಚಾಲನೆ ಕೊಡಿ ಅಷ್ಟೇ.
ಇಲ್ಲಿ ನೀವು ಆಲ್ರೆಡಿ ನೀವಾಗೆ ತೆಗ್ದಿದ್ರಿ, ಎಲ್ಲ ಆಗಿತ್ತು, ಅದ್ರ ಮೇಲೆ ಹೋರಾಟ ಆಗಿತ್ತು. ಮತ್ತೆ ಮತ್ತೆ ಇದನ್ನೇ ಹೋರಾಟ ಮಾಡೋದ್ರೆ ಹೆಂಗ್ ಮಾಡೋದು?
ಸರ್ ಇಲ್ಲಿ ನಿಮ್ಮ ಈ ಉತ್ತರ ಇದೆಯಲ್ಲ, ಈ ಕೊಟ್ರಲ್ಲ ಆಯ್ತು ನೋಡ್ತೀವಿ ಅನ್ನೋ ಉತ್ತರ ಅದಲ್ಲ ಸರ್, ತೆಗ್ಸಿ ಅನ್ನೋ ಉತ್ತರ ನಮ್ದು.
ತೆಗ್ಸಿ. ಏನ್ ಬೇಕು ಹೇಳಿ, ಏನ್ ಬೇಕು ಹೇಳಿ.
ಈ ನೀವು ಈ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ, ಅದು ಕೊಡ್ತಾರೆ.
ನಮ್ ಕೈಲಿ ನಾವು ನಮ್ ಸ್ವಂತ ದುಡ್ಡು ಹಾಕ್ ಮಾಡ್ತೀವಿ, ಸ್ವಂತ ದುಡ್ಡು ಹಾಕ್ ಮಾಡ್ತೀವಿ, ಸ್ವಂತ ದುಡ್ಡು ಹಾಕ್ ಮಾಡ್ತೀವಿ ಸರ್.
ದಯವಿಟ್ಟು ನಿಮ್ ಯಾರಪ್ಪ ನೀನ್?
ನಾವು ಗೌರ್ಮೆಂಟ್ ಜಾಗದಲ್ಲಿ ಇದೀವಿ.
ಯಾರಪ್ಪ ಕಂದ ಪುಟ, ನೀನ್ ಯಾರು? ಇಲ್ಲಪ್ಪ, ನೀನ್ ಯಾರು?
ಯಾರಪ್ಪ ನೀನು?
ಯಾರು ನೀನು? ನೀನ್ ಯಾರು?
ವಿ ಐ ಪಿ ಆದ್ರೆ ಗೊತ್ತಿರುತ್ತೆ, ಅಫಿಷಿಯಲ್ ಗೊತ್ತು ನಮಗೆ.
ನಿನ್ ಗೊತ್ತಿರಕ್ ನೀನೇನು ಎಮ್ ಎಲ್ ಎನಾ?
ಯಾರು ಅಂತ ಬೇಕಲ್ಲ, ನಾವು ಗೌರ್ಮೆಂಟ್ ರೋಡಲ್ಲಿ ಹಾಕೊಂಡಿರೋದು.
ನೀನ್ ಗೊತ್ತಿಲ್ಲ ಅನ್ನಕ್ ನೀನೇನು ಎಮ್ ಎಲ್ ಎನಪ್ಪ?
ಈಗ ಏನ್ ಬೇಕು ಹೇಳಿ, ಇಲ್ಲಾಂದ್ರೆ ವ್ಯವಸ್ಥೆ ನಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ಕೊಡ್ತೀವಿ. ಯಾಕೆಂದ್ರೆ ನಾವು ಏನೋ ಕಷ್ಟಪಟ್ಟು ನಾವು ಕೊಡ್ತೀವಿ, ಅದು ತೆಗಿಯಕ್ಕೆ ಏನ್ ಬೇಕೋ ಅದ್ರ ಎಷ್ಟೋ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್ ಇಲ್ಲಿ ಕಲೆಕ್ಷನ್ ಮಾಡಿ ಇವತ್ತು ಟೀ ಮಾಡ್ತೀವಿ,
ನೀವು ಜೆ ಸಿ ಬಿ ಡ್ರೈವರ್ ಇಲ್ಲ ಅಂದ್ರಿ, ಜೆ ಸಿ ಬಿ ಡ್ರೈವರ್ ನಮ್ಮ ಹತ್ರ ಇದ್ದಾರೆ. ಜೆ ಸಿ ಬಿ ಬೇಕಾ ಸರ್?
ಗಾಡಿ ರೆಡಿ ಆಗಿದೆ, ಗಾಡಿ ರೆಡಿ ಆಗಿದೆ.
ಬಾಡಿಗೆ ಬೇಡ, ಕೊಡ್ತೀವಿ ಸರ್.
ನಿನ್ನೆ
ಏನ್ ಬೇಕು ಸರ್?
ತರ್ಸ್ಬಿಡಿ
ಈಗ ಕ್ರೈನ್ ಬೇಕಾ ಸರ್? ನಾವು ನಮ್ಮ ಸ್ವಂತ ದುಡ್ಡು ಕಷ್ಟ ಮಾಡಿ ಪರಿಶೀಲನೆ ಮಾಡೋದು ಬೇಡ ಸರ್.
ಪರಿಶೀಲನೆ ಮಾಡ್ತೀವಿ.
ಪರಿಶೀಲನೆ ಮಾಡಕ್ ರೋಡಲ್ಲಿದೆ, ಪರಿಶೀಲನೆ ಮಾಡಕ್ಕೆ ಅವ್ನ ಸ್ವಂತ ಜಾಗದಲ್ಲಿದ್ರೆ ಪರಿಶೀಲನೆ ಸರ್.
ಅವ್ರಿಗೂ ನಾವು ಸುಮೋಟೋ ತಿಕ್ಕಳಿ ಅಂತ ಹೇಳ್ತೀವಿ,
ನೀವು ಹೇಳಿ ಇಲ್ಲ ಇಲ್ಲ ನೀವು ಹೇಳಿದೀರಾ ಸರ್, ರೆಕಾರ್ಡ್ ಇದೆ, ಇವ್ರು ಹೇಳಿರೋ ರೆಕಾರ್ಡ್ ಇದೆ
ಸರ್, ಅದು ಗೊತ್ತಾಯ್ತು ನೀವು ಗಡುವು
ಟೈಮೇ ಕೊಡಲ್ಲ ಅಂದ್ರೆ
ಸರ್, ಇವ್ರು ಹೇಳಿರೋ ರೆಕಾರ್ಡ್ ಇದೆ.
ಸರ್, ಎಷ್ಟು ಕೊಟ್ಟಿದೀವಿ ಗಡುವು? ಫೈನಲ್ ಕೊಟ್ಟಿದೀವಿ.
ನೀವು ಗಡುವು ಹೇಳಿದೀರಾ, ಏನೇನ್ ಹೇಳಿದೀರಾ ನಾವು ಲೈವ್ ಆಗಿ ಹೇಳ್ತೀವಿ.
ನಾನು ನಿಮ್ಗೆ ಗಡುವು ಮೂರನೇ ಬಂದಿರೋದು.
ಏನ್ ಹೇಳಿದ್ದಾರೆ? ಎರಡು ದಿವಸ ಪರ್ಮಿಷನ್ ತಗೊಳ್ತಾರೆ ಅಂತ ಹೇಳಿದ್ದಾರೆ ಚೀಫ್ ಆಫೀಸರ್ ಅವರು.
ಎ ಸಿ ಅವ್ರನ್ನ ಕರ್ಸಿ ಸರ್, ಎ ಸಿ ಅವ್ರನ್ನ ಕರ್ಸಿ, ಎ ಸಿ ಅವರು ಎ ಸಿ ಅವ್ರನ್ನ ಕರ್ಸಿ.
ಎ ಸಿ ಅವ್ರನ್ನ ಕರ್ಸಿ, ಎಂ ಎಲ್ ಎ ಅವ್ರನ್ನ ಕರ್ಸಿ, ನಾವ್ ಹೇಳ್ತೀವಿ. ಯಾಕೆ ನಾವೆಲ್ಲ ಹೋರಾಟ ಆಗಿ ನಿಮಗೆ ಎಂ ಪಿ ಫೋನ್ ಮಾಡ್ತಾರೆ, ಅವ್ರ
ಫೋನ್ ಮಾಡಲ್ಲ ಇಲ್ಲ ಹೇಳಿದಾರೆ ಅವರು.
ಅಲ್ಲ, ನಮ್ಮ ಆಡಳಿತ, ನಿಮ್ಮ ಆಡಳಿತ ಸರ್ ಅದು, ನಿಮ್ಮ ಆಡಳಿತ ಅವ್ರದ್ದು,
ಇಲ್ಲ ಆಡಳಿತಾಧಿಕಾರಿ ಅಲ್ಲ ಈಗ.
ಬಿಡಿ ಅವ್ರು, ಬಿಡಿ ಅವ್ರು ಬರ್ತಾರೆ ಬಿಡಿ.
ಆಡಳಿತಾಧಿಕಾರಿ ನಿಮಗೆ.
ಇಲ್ಲ ಇಲ್ಲ ಈಗಿಲ್ಲ ಸರ್, ಕೌನ್ಸಿಲ್ ಬಂದ್ಮೇಲೆ ಅವ್ರದ್ದು ಇಲ್ಲ ಸರ್.
ಯಾರು ಎಂ ಎಲ್ ಎ ಇರ್ಲೇಬೇಕಲ್ವಾ ಸರ್? ಶಾಸಕರು ಎಲ್ಲರಿಗೂ ಶಾಸಕರು.
ಬೇರೆ ಸರ್.
ಅಲ್ಲಾಗ್ಲಿಲ್ಲ ಅಂದ್ಮೇಲೆ ಎ ಸಿ ಹತ್ರಕ್ಕೆ ಹೋಗೋದು ಸರ್. ಬಯಲೋದಲ್ಲಿ ಹೇಳಲ್ಲ ಸರ್, ಏನೇನ್ ರೂಲ್ಸ್ ಇದೆ ನೀವ್ ಹೇಳಿದ್ದನ್ನೇ ನಾವ್ ಹೇಳ್ತೀವಿ ಸರ್. ನೀವು ಮೊನ್ನೆ ಹೇಳಿದ್ವಿ,
ದಯವಿಟ್ಟು ದಯವಿಟ್ಟು ಅದನ್ನ ತೆರವುಗೊಳಿಸಿ, ತೆರವುಗೊಳಿಸಿ.
ಕಳಿಸಿ, ನಾವಿಲ್ಲೇ ಈಗಲೇ ಎತ್ಕೊಂಡು ಹೋಗ್ತೀವಿ.
ಯಾಕಂದ್ರೆ ಇಲ್ಲ ಇಲ್ಲ ಇದು ನಾವು ಪರ್ಮನೆಂಟ್ ಸರ್, ಇದನ್ನ ಪರ್ಮನೆಂಟ್
ನೀವ್ ಈಗ ತೆರವುಗೊಳಿಸಿ, ನಾವ್ ಈಗ ತಗೊಂಡು ಹೋಗ್ತೀವಿ.
ನಮ್ ಲೇಬರ್ ಬರ್ಬೇಕಲ್ಲ ಅಲ್ಲಿದ್ದಾರೆ ಹೊರಗಡೆ ಮೀಟಿಂಗ್ ಹೋಗ್ಯಾರ, ಬರಕ್ ಹೇಳ್ತೀವಿ.
ಮಾಡ್ಕೊಂಡು ಬರ್ಲಿ ಸರ್, ಯಾಕೆಂದ್ರೆ ಇಷ್ಟೆಲ್ಲ ಬಂಡವಾಳ ಹಾಕೊಂಡಿದೀವಿ, ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ.
ಸರ್ ಎಷ್ಟು ದಿವಸ ಆಯ್ತು ಸರ್? ನೀವು ಮೊನ್ನೆ ಹೇಳಿದ್ರಲ್ಲ ಸರ್.
ಇಲ್ಲಿ ಇಲ್ಲಿ ಸರ್,
ಅದೇನೆ ನಾವು
ಸರ್ ಮೊನ್ನೆ ಹೇಳಿದ್ದಾರೆ,
ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ
ಸರ್, ನಾವು ಮಾಡ್ತೀವಿ ಅಂತ ಹೇಳ್ತಿದೀವಿ. ಬರೀ
ಹೇಳ್ತಾ ಇದ್ದೀರಾ, ಆದ್ರೆ ಆದ್ರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಏನಾಯ್ತು ನಮಗೆ ಗೊತ್ತಿಲ್ಲ
ನೀವ್ ಹೇಳಿಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತ ನೀವ್ ಹೇಳಿರೋ ರೆಕಾರ್ಡ್ ಇದೆ ಸರ್, ತೆಗ್ದಿಡ್ಲ ಸರ್?
ಆ ನೀವು ಬರೀ ರೆಕಾರ್ಡ್ ಇದೆ ರೆಕಾರ್ಡ್ ಇದೆ, ಯಾವ ರೆಕಾರ್ಡ್
ಸರ್. ಒಂದ್ ನಿಮಿಷ
ಹಾ ನೀವು ಮಾತಾಡಿರೋದೇ.
ಇದೆ ಸರ್? ಬೇರೆ ವಿಚಾರ.
ತಡಿ, ಒಂದ್ ನಿಮಿಷ ತಡಿಯೋ
ನಾವೊಬ್ರು ಎಕ್ಸಿಕ್ಯೂಟಿವ್ ಆಗಿ ನಮಗೆ ನಮ್ಗೆ ಟೈಮ್ ಬೇಕು.
ಸರ್. ಆಯ್ತು,
ನಾನ್
ಎಷ್ಟು ದಿವಸ ಬೇಕು ಸರ್? ಎಷ್ಟು ದಿವಸ ಬೇಕು?
ತಗೊಂಡಾಯ್ತು ಅವರು. ನಿಮ್ ನಿಮ್ಗೆ ನಿಮ್ದೆಲ್ಲ ಆಯ್ತು ಸರ್, ನಿಮ್ದೆಲ್ಲ ಟೈಮು ಮುಗ್ದಿದೆ, ನಾವು
ನಾನು ಮಧ್ಯಾಹ್ನ ಕರೆಸ್ಬಿಟ್ಟು ಹೇಳ್ತೀನಿ, ಮಾತಾಡ್ತೀನಿ.
ಮುಗ್ದಿದೆ.
ಕೊಟ್ಟಿದೀವಿ. ನೀವು ಈ ಹಾಲಿ ಶಾಸಕರು ಇಲ್ಲಿ ಇದ್ರು ಸಹ ಮಾಜಿ ಶಾಸಕರನ್ನ ಕರ್ಕೊಂಡು ಬಂದು ಏನನ್ನ ನಡೆಸಿದ್ರಿ ಅನ್ನೋದು ನಮ್ಗೆ ಇಲ್ಲಿ ಹೇಳಿ.
ಅದೇ ಬೇರೆ ವಿಚಾರ ಬಿಡಿ, ಅದ್ ನಾನೇನಕ್ಕೆ ನಿಮ್ಗೆ ಯಾಕೆ ಹೇಳ್ಬೇಕದ್ನ?
ಹಾ ಸರ್, ಸರ್
ಹಾ ಸರ್ ಬಿಡಿ ಮತ್ತೆ.
ಅವ್ರು ಕರೆದ್ರು ಬಂದಿದೀವಿ.
ಏನು ಹಂಗಾರೆ ಹಾಲಿ ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನಾವೇನ್ ನಾವ್ ಹೇಳಿಲ್ವಲ್ಲ ಹಂಗಂತ ನೀವೇ
ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರ
ನೀವು ನೀವು ನಾವು ವಿಡಿಯೋ ಇದೆ, ಅದು ಸಹ ವಿಡಿಯೋ
ಹೇಳ್ತಿದ್ದೀರಾ.
ಸರ್.
ಇದೆ. ನೀವು ಮಾಜಿ ಶಾಸಕರ ಜೊತೆ
ಒಂದ್ ನಿಮಿಷ, ಒಂದ್ ನಿಮಿಷ
ನಾವ್
ಇರೋದು,
ಸರ್.
ಹೇಳಿಲ್ಲ.
ನೀವು ಮಾಜಿ ಮಾಜಿ ಶಾಸಕರನ್ನ ಕರ್ಕೊಬರಂತದ್ದು ಏನಿದೆ?
ಸರ್ ಇಲ್ಲಿ ಕೇಳಿ, ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ನೀವು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ರಲ್ಲ, ಮಾನ್ಯ ಸಾಹೇಬ್ರು ಇಲ್ಲೇ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಬಂದಿಲ್ಲ ಅಂತ ನೀವು ಹೇಳಿದ್ರ ಸರ್?
ಇಲ್ಲ ಇದ್ದಾರೆ. ಯಾಕೆ ಸರ್ ಕಂಪ್ಲೇಂಟ್ ಸರ್? ನಮ್ಮ ಹತ್ರ ಆರೋಪ ಮಾಡೋದು ಹೆಂಗ್ ಗೊತ್ತಾ
ಸತ್ಯನಾ ಸರ್?
ಪೊಲೀಸ್
ಸರ್ ಇವರು?
ಇಲ್ಲೇ ಇದಾರಲ್ಲ ಸರ್, ಇಲ್ಲೇ ಇದಾರಲ್ಲ, ತೆಗ್ಸಿ.
ಬರ್ಲಿಲ್ಲಲ್ರಿ, ಇಲ್ಲೇ ಇದೆಯಲ್ರಿ ಅವ್ರು ಕೊಟ್ಟಿರೋದು.
ನಾವು ಸರ್ ಒಂದ್
ಪೊಲೀಸರು ಇದಾರಲ್ಲ, ಇನ್ನೇನ್ ಬೇಕು ನಿಮಗೆ?
ಪೊಲೀಸರು ಸೈನ್ ಕೊಟ್ಟವ್ರೆ.
ಒಂದ್ ನಿಮಿಷ ತಡಿ
ಏನ್ ಬೇಕು ನಿಮಗೆ?
ಈಗ
ಇನ್ನೇನ್ ಬೇಕು?
ಸರ್, ಇಲ್ಲಿ ಕೇಳಿ ಸರ್, ಸರ್
ಹೈವೇಗೆ ಸಂಬಂಧಪಟ್ಟಂತೆ
ಇನ್ನೇ ಅವತ್ ತೆಗ್ದಾಗ ಯಾವ
ಸರ್ ಇಲ್ಲಿ ಕೇಳಿ ಸರ್,
ಟ್ರಾಫಿಕ್ ನಮಗ್ ಗೊತ್ತಿಲ್ಲ ಅದು.
ಹೈವೇ ಇತ್ತು ಸರ್? ನೀವೇ ಅವತ್ತು ಚೀಫ್ ಆಫೀಸ್ ಸಾಹೇಬ್ರು ಇದಾರಲ್ಲ, ಸಾಹೇಬ್ರು ಇದಾರಲ್ಲ, ಸಾಹೇಬ್ರು ಇದಾರೆ, ಎ ಸಿ ಮೇಡಮ್ ಇದಾರೆ.
ಟ್ರಾಫಿಕ್ ಮ್ಯಾನೇಜ್ಮೆಂಟ್ ನೋಡ್ರಿ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡೋದು ಪೊಲೀಸ್ ಅವ್ರ ಕೆಲಸ, ನನ್ ಕೆಲಸ ಅಲ್ಲ.
ತಡಿ ಅವ್ರು ಮಾತಾಡಿ.
ವೆಹಿಕಲ್ ತೆಗ್ಸೋದು, ದಂಡ ಹಾಕೋದು ಅಲ್ಲ.
ಈಗ ನೀವು ತಿಕ್ಸಲ್ಲ,
ಹಾ,
ತೆಗ್ಸಲ್ಲ, ನಮ್ ರೈಟಿಂಗ್
ಈಗ ನೀವು ತಿಕ್ಸಲ್ಲ.
ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಪರಿಶೀಲನೆ ಮಾಡಿ ಅದನ್ನ ಕ್ರಮ ತಗೋತೀವಿ
ಅಲ್ಲಿ ವಾಪಸ್ ಕೊಡಿ ಸರ್.
ಪರಿಶೀಲನೆ ಎಷ್ಟು ದಿವಸದಿಂದ ಮಾಡ್ತೀರಾ ಸರ್?
ಸರ್. ಈಗ ಹೇಳಿದಿರಿ, ನಮ್ಗೆ ಟೈಮ್
ಇನ್ನೇನ್
ಸರ್ ನಮ್ದು ಸರ್
ಕೊಡಿ ಸರ್.
ಮಾಡ್ಬೇಕು ಸರ್?
ಇದು ನಮ್ದು ಪರ್ಮನೆಂಟ್ ಆಗಿರುತ್ತೆ.
ಅದ್ ನಿಮಗೆ ಬಿಟ್ಟಿದ್ದು,
ಪರಿಶೀಲನೆ ಮಾಡಿ
ನಮ್ದು ಇರುತ್ತೆ ಬಿಡಿ.
ಇಲ್ಲಿ ಪರ್ಮನೆಂಟ್ ನನಗೆ ಗೊತ್ತಿಲ್ಲ.
ನಾ ನಾವು
ಓ ಅದ್
ನಾವು ಆಕ್ಷನ್ ಮಾಡ್ತೀವಿ.
ಮಾಡ್ಕೊಂತೀವಿ ಸರ್.
ಸರ್, ಇದು ಯಾವ ನ್ಯಾಯ ಸರ್?
ಯಾಕೆಂದ್ರೆ ನೀವು ಅವ್ರಿಗೆ ಅವ್ರಿಗೆ ಕೊಡ್ತೀರಾ, ನಮ್ಗೆ ಯಾಕೆ ಕೊಡಲ್ಲ ಸರ್?
ಅವ್ರಿಗೊಂದ್ ನ್ಯಾಯ, ನಮ್ಗೊಂದ್ ನ್ಯಾಯ.
ನಾವು ನಾವು ಪರಿಶೀಲನೆ ಮಾಡಿ ಕ್ರಮ
ಬನ್ನಿ ಸರ್,
ಸರ್
ತಗೋತೀವಿ.
ಹಂಗಾದ್ರೆ ಇದನ್ನು ಅವಾಗ್ಲೇ ಪರಿಶೀಲನೆ ಮಾಡಿ ಸರ್.
ಪರಿಶೀಲನೆ ಎಲ್ಲಿ ಮಾಡ್ತಾ ಇದೀರಲ್ಲ ಆಲ್ರೆಡಿ.
ನಮಗೆ ಬಿಟ್ಟಿದ್ದು ಸ್ಟ್ರೈಕ್ ಮಾಡೋದು ನನಗೆ ಬಿಟ್ಟಿದ್ದಲ್ಲ, ನನಗೆ ಸಂಬಂಧಪಟ್ಟಿದ್ದಲ್ಲ.
ನೋಡಿ ಸರ್, ಈ ತರ ಉಡಾಫೆ ಉತ್ತರ ಕೊಟ್ಟು ಹೋಗ್ತಾರೆ
ಉಡಾಫೆ ಉತ್ತರ
ನಾನು
ಸರ್, ಉಡಾಫೆ ಉತ್ತರ ಕೊಟ್ಟು
ಕೊಟ್ಟು ಉತ್ತರ
ಸರ್ ಉಡಾಫೆ ಉತ್ತರ ಅಲ್ಲ,
ಹೋಗ್ತಾರೆ.
ಕೊಟ್ಟು ಈ ತರ ಒಬ್ಬರ
ನೀವು ತಪ್ಪು ಹೇಳ್ತಾ
ಇವರು
ಪರ ಕೆಲಸ
ಇದ್ದೀರಿ.
ಇವರು
ನಾವು ಪರಿಶೀಲನೆ
ಮಾಡ್ತಾ ಇದ್ದಾರೆ,
ಖಾಸಗಿ ಇವರು ಖಾಸಗಿ ಸರ್ ಇಲ್ಲಿ ಕೇಳಿ ಸರ್, ಇವರು ಖಾಸಗಿ
ಮಾಡಿ ಕ್ರಮ ತಗೋತೀವಿ ಸರ್, ಅಷ್ಟೇ ನನ್ ಕೆಲಸ.
ಮುನ್ಸಿಪಾಲ್ಟಿ ಪರ ಕೆಲಸ ಮಾಡ್ತಾ ಇಲ್ಲ ಇವರು.
ವ್ಯಕ್ತಿಯ ಜೊತೆ ಶಾಮೀಲ್ ಆಗಿದ್ದಾರೆ ಅಧಿಕಾರಿಗಳು, ಶಾಮೀಲ್
ಹಂಡ್ರೆಡ್ ಪರ್ಸೆಂಟ್ ಆಗಿದ್ದಾರೆ.
ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತೀವಿ.
ಆಗಿದ್ದಾರೆ ಸರ್, ಪರಿಶೀಲನೆ ಶಾಮೀಲ್ ಆಗಿದ್ದಾರೆ ಸರ್ ಇವರು.
ಏನ್ ಸರ್ ಪರ್ಮಿ ಪರಿಶೀಲನೆ ಆಗ್ಬೇಕು?
ಪರಿಶೀಲನೆ
ಒಂದು ರೋಡಿಗಾದ್ರೆ
ಆರೋಪ ಮಾಡ್ತೀವಿ
ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ನಾವು, ನಿಮ್ಮಂತ ಹೇಳ್ತಿಲ್ಲ.
ಪರಿಶೀಲನೆ ಮಾಡಕ್ ಏನಿದೆ ಸರ್?
ನಾವು ಸಾಹೇಬ್ರ ಕೂತ್ಕೊಂಡು ಡಿಸಿಷನ್ ತಗೋಬೇಕು.
ಬನ್ನಿ. ಅಲ್ಲ, ನಾವು ನಾವು ಮಾಡ್ಕೋತಿದೀವಿ ಹೇಳ್ತೀನಿ
ಸರ್ ಡಿಸಿಷನ್ ನೀವು ಕಂಪ್ಲೇಂಟ್
ನೋಡಿ ಸರ್,
ಸರ್, ನಾವು ಪರ್ಮಿಷನ್ ತಗೊಂಡು
ಕೊಟ್ಟಿದ್ರಲ್ಲ ಸರ್.
ರೋಡ್ ಸರ್, ರೋಡಿಗೆ ಸಂಬಂಧಪಟ್ಟಂತೆ ರಸ್ತೆ ಸುರಕ್ಷತೆ ಬಗ್ಗೆ ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಪೊಲೀಸು ನಾವು ಕೂತು ಏನ್ ಮಾಡ್ಬೇಕಂತ ಒಂದು ತೀರ್ಮಾನ ತಗೋತೀವಿ ಅಷ್ಟೇ.
ಇರಿ ಇರಿ, ಒಂದ್ ಸುಮ್ಮನೆ ಹಿಂಗ್ ಮಾತಾಡೋ ಪ್ರಯೋಜನ ಇಲ್ಲ, ಕೇಳಿ ಟೈಮ್ ಕೊಡಿ ಅಷ್ಟೇ, ಇನ್ನೇನ್ ಮಾಡಕ್.
ಸರ್ ಅವತ್ತಾಗಿತ್ತಲ್ಲ, ಅದೇನದು
ಸರ್ ಆಗ್ಲಿ ಆಗ್ಲಿ, ನಾವಿಲ್ಲೇ ಇರ್ತೀವಿ.
ಸರ್, ನಾನು ಏಕಪಕ್ಷೀಯವಾಗಿ ತೀರ್ಮಾನ ತಗೊಳಕ್ ಆಗಲ್ಲ.
ಅವತ್ತಾಗಿತ್ತಲ್ಲ? ಇದೇ ಸಾಹೇಬ್ರಿದ್ರು, ಇದೇ ಎ ಸಿ
ಅಲ್ಲ, ಇದು ಮೂರ್ ಸಲ ಆಗೈತಣ್ಣ ಇದೇ
ಸಾಹೇಬ್ರು ನಾವು
ಇದ್ರಲ್ಲ, ಇದೇ ಎ ಸಿ
ಮಾತು.
ಕೂತು ಡಿಸ್ಕಸ್ ಮಾಡ್ತೀವಿ.
ಇದ್ರಲ್ವಾ,
ಸಾಹೇಬ್ರು ನಾವು
ಮೂರ್
ಇದೇ ಎ ಸಿ ಇದ್ರ.
ಕೂತು ಡಿ
ಸಲ ಆಗೈತೆ ಅಣ್ಣ,
ನೀವು ನೂರ್ ಸರಿ ಹೇಳ್ತಾ ಇದೀರಾ, ನೀವು ಇನ್ನೂ
ಡಿ ವೈ ಎಸ್
ಮೂರ್ ಸಲ ಆಯ್ತು,
ಪರಿಶೀಲನೆ ಮಾಡಲ್ಲ.
ಪಿ ಗಮನಕ್ಕೆ ತಂದು
ಮೂರ್ ಸಲ ಆಯ್ತು ಇದು.
ನೀವು ಕೋರ್ಟಿಗೆ ಹೋಗಿಸ್ತೀರಾ, ನೀವು ಕೋರ್ಟಿಗೆ
ಡಿ ವೈ ಎಸ್ ಪಿ ಗಮನಕ್ಕೆ ತಂದು ಏನು
ಇದೇ ಮಾತು ಮೂರ್ ಸಲ
ಹೋಗಿಸ್ತೀರಾ.
ಒಂದ್ ನಿಮಿಷ ಒಂದ್ ನಿಮಿಷ
ಡಿ ವೈ ಎಸ್ ಪಿ ಅವ್ರ ಗಮನಕ್ಕೆ
ಆಯ್ತು, ಮೂರ್ ಸಲ ಆಯ್ತು.
ಸರ್, ಒಂದ್ ಒಂದ್ ಸೆಕೆಂಡ್ ನಮ್ಮ ಒಂದ್ ಸೆಕೆಂಡ್ ಬನ್ನಿ, ಇಲ್ಲಿ ಹೇಳ್ತೀನಿ.
ಬಂದು ಏನೋ ಒಂದು ಆಕ್ಷನ್ ಮಾಡ್ತೀವಿ
ನೀವು ನನಗೆ ಹೇಳಿದ್ರು ಏನಂತ, ನಾನು ನಾನ್ ತೆಗ್ಸೋದಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್
ಸರ್.
ಅಲ್ಲಿಗೆ ಹೋಗಿ.
ಇಲ್ಲಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲಿದ್ದಾರೆ,
ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ.
ಕಮ್ಮಿ ಕಮ್ಮಿ
ಅದೇನ್ ಮಾತಾಡ್ಕೊಳ್ಳಿ.
ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ನಾವು ಕೂತು ಡಿಸಿಷನ್ ತಗೋತೀವಿ ಮೂರ್ ಜನ.
ಸಾಕು ಕಾಯ್ದಿದ್ದು.